ಇಲ್ಲ ನಾಳೆ ಮಂಡಿಸ್ಬೇಕು ಅಂತ ಇದ್ದು ಅದು ಸ್ವಲ್ಪ ಇನ್ನೊಂದು ವಾರ ನೆಕ್ಸ್ಟ್ ಕ್ಯಾಬಿನೆಟ್ ನಾಳೆ ಬೇರೆ ಸಮುದಾಯಗಳು ವಿರೋಧ ವ್ಯಕ್ತಪಡಿಸ್ಲಿಕ್ಕೆ ಈಗ ಕ್ಯಾಬಿನೆಟ್ ನಲ್ಲಿ ಇನ್ನೂ ಚರ್ಚೆನೇ ಅದು ಇಟ್ ಇಸ್ ನಾಟ್ ಓಪನ್ ಟು ದಿ ಪಬ್ಲಿಕ್ ಅಟ್ ಆಲ್ ಓಪನ್ ಪನಾಗಿ ಇಲ್ಲಿವರಿಗೆ ನನಗೆ ಗೊತ್ತಿಲ್ಲ ಅದರಲ್ಲಿ ಏನಿದೆ ಅಂತ ಚರ್ಚೆ ಊಹಾಪೋಹಗಳು ಅಷ್ಟೇ ಯಾವ ಅಂಕಿ ಅಂಶ ಬಂದಿಲ್ಲ ಕ್ಯಾಬಿನೆಟ್ ಅಂತ ಸಭೆ ಆದಮೇಲೆ ಎಲ್ಲರ ಅಭಿಪ್ರಾಯ ತಗೊಂಡು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ ಹಾ ಹೇಳಿ ಏನಾರ ಕೇಳಾಗಿದೆ ರಾಹುಲ್ ಗಾಂಧಿಯವರು ಭಾಷಣ ಬಹಳ ಚೆನ್ನಾಗಿ ಭಾಷಣ ಮಾಡಿದ್ರು ಇವತ್ತು ಖರ್ಗೆ ಅವರು ಅವರಿಬ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರಿಬ್ರು ಭಾಷಣ ಮಾಡಿದ್ರು ಬಹಳ ಚೆನ್ನಾಗಿ ಬಂದಿದೆ ಕಚೇರಿ ಸೊ ಹಂಗಾಗಿ ಅದರ ಉದ್ಘಾಟನೆ ಆಗಿದೆ ಸುಮಾರು ಹದಿನೈದು ವರ್ಷನ ಪ್ರಾರಂಭ ಆಗಿ ಮನಮೋಹನ್ ಸಿಂಗ್ರವರು ಇದ್ದಾಗ ಉದ್ಘಾ ಶಂಕುಸ್ಥಾಪನೆ ಮಾಡಿದ್ರು

ಆ್ಯಕ್ಚುಲಿ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಸ್ವಾತಂತ್ರ್ಯ ಹೋರಾಟ ಮಾಡಿದವರು ಯಾರು ಹಾ ಬ್ರಿಟಿಷ್ನವ್ರು ಯಾವತ್ತು ಓದದ್ದು ಬಿಟ್ಟು ಭಾರತ ದೇಶನೀನ್ ಫಾರ್ಟಿ ಸೆವೆನ್ ಮತ್ತೆ ಅದನ್ನ ಮೋಹನ್ ಭಾಗವತ್ತು ಆ ಥರ ಹೇಳಿದ್ರೆ ಏನಂತ ಹೇಳೋದು ಹಾಂ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಯಾಕಂದ್ರೆ ಅವರು ಬ್ರಿಟಿಷ್ನವ್ರ ಜೊತೆ ಶಾಮೀಲಾಗ್ಬಿಟ್ಟಿದ್ರು ಹಂಗಾಗಿ ಅವರು ಹೇಳಿಕೆ ಕೊಡ್ಲೇಬೇಕಲ್ಲ ಮೋಹನ್ ಭಾಗವತ್ ಅವರು ಸರಿಯಾದ ರೀತಿ ಸರಿಯಾದ ಭಾಷೆ ಮಾತಾಡಲ್ಲ ಅವರು ಹೇಳಿದ್ದಾರೆ ಅಧ್ಯಕ್ಷ ಸ್ಥಾನ ಬದಲಾಗಬೇಕು ಲೋಕಸಭೆ ತನಕ ಅಂತ ಕಮಾಂಡ್ ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಅದೇ ತದ್ವ ಬಿಲ್ಗಳನ್ನ ಬಾಕಿ ಬಿಟ್ಬಿಟ್ಟು ಉಂಟು ಹೋಗಿದ್ರು ನಾವು ಅದನ್ನ ಸ್ವಲ್ಪ ತೀರಿಸತಕ್ಕ ಪ್ರಯತ್ನ ಮಾಡಿದೀವಿ ಹಂತವಾಗಿ ತೀರಿಸ್ತೀವಿ ಹೈಕಮಾಂಡ್ ಅವರು ಏನ್ ಡಿಸಿಷನ್ ತಗೊತಾರೆ ಅದೇ ಡಿಶಿಶನ್ ಪಾರ್ಲಿಮೆಂಟ್ ಚುನಾವಣೆ ನಂತರದಲ್ಲಿ ಬದಲಾವಣೆ ಆಗ್ಬೇಕಾಗಿತ್ತು ಯಾಕೆ ಮಾತನ್ನ ಹೇಳಿದ್ದಾರೆ ెట్ నొత్తి మట్టి హైకమాండ్ స్థానం